ನಮಸ್ಕಾರ ಸ್ನೇಹಿತರೆ, ಬೆಂಗಳೂರು ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತಿದ್ದು ನಗರದ ಜನಸಂಖ್ಯೆ 1.40 ಕೋಟಿಗೆ ಹೆಚ್ಚಿದೆ. ಈ ಹಿಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ 198 ವಾರ್ಡ್ಗಳು, ನಂತರ 243 ವಾರ್ಡ್ಗಳ ಮಾಡಿದ್ದರು. ಈಗ ಗ್ರೇಟರ್ ಬೆಂಗಳೂರು ಎಂದು ಬಿಬಿಎಂಪಿಯನ್ನು ಗರಿಷ್ಠ 10 ಮಹಾನಗರ ಪಾಲಿಕೆಗಳಾಗಿ ವಿಭಜಿಸಲು ವಿಧೇಯಕವನ್ನು ವಿಧಾನಸಭೆಯಲ್ಲಿ ಮಂಡಿಸಿದ್ದಾರೆ. ನಾವು ಈ ಎಪಿಸೋಡ್ನಲ್ಲಿ ತೋರ್ಸೋಕೆ ಹೊರಟಿರೋದು ಬಿಬಿಎಂಪಿಯ ಹಿಂದಿನ ಉಲ್ಲಾಳು ವಾರ್ಡ್, ಈಗ ನಾಗದೇವನಹಳ್ಳಿಯಲ್ಲಿ ಫುಟ್ಪಾತ್ ಅತಿಕ್ರಮಿಸಿ ಈ ಬಡಾವಣೆಯಲ್ಲಿ ಸುಮಾರು 5 ಕೋಟಿ ವ್ಯಯಿಸಿ ನಿರ್ಮಿಸಿದಂತ ಡ್ರೈನ್ ಮೇಲೆ ಕಬ್ಬಿಣದ ಮೆಟ್ಟಿಲು, ರ್ಯಾಕ್ಗಳ ನಿರ್ಮಿಸುತ್ತಿದ್ದರು. ನನಗೂ ಇದಕ್ಕೂ ಸಂಬಂಧವಿಲ್ಲದಂತೆ ವಾರ್ಡ್ನಲ್ಲಿ ಕಾಲಹರಣ ಮಾಡುತ್ತಿರುವ ಸಹಾಯಕ ಅಭಿಯಂತರ ನರಸಿಂಹಮೂರ್ತಿ ನಾಯಕ್. ಈ ವಾರ್ಡ್ಗೆ ಇಂಥ AE ಬೇಕೇ? 2 ವರ್ಷಗಳ ಹಿಂದೆಯೇ ಘನವೆತ್ತ ಉಚ್ಚ ನ್ಯಾಯಾಲಯ ಪಾದಚಾರಿ ಮಾರ್ಗಗಳ ಅತಿಕ್ರಮಿಸಿರುವುದನ್ನು ತೆರವುಗೊಳಿಸಲು ಬಿಬಿಎಂಪಿಗೆ ನಿರ್ದೇಶನ. ಇತ್ತೀಚಿನ ಆದೇಶದಲ್ಲಿ ಯಾರು ಪಾದಚಾರಿ ಮಾರ್ಗಗಳ ಅತಿಕ್ರಮಿಸಿದವರ ವಿರುದ್ಧ ಕ್ರಿಮಿನಲ್ ದೂರು ದಾಖಲಿಸಲು ಅವಕಾಶಗಳಿದ್ದರೂ ಈ ವಾರ್ಡ್ನ ಸಹಾಯಕ ಅಭಿಯಂತರ ನರಸಿಂಹಮೂರ್ತಿ ನಾಯಕ್ಗೆ ಮನಸ್ಸಿಲ್ಲದಂತಿದೆ. ಇಂದಿನ ಉಲ್ಲಾಳು ವಾರ್ಡ್ ಈಗ ನಾಗದೇವನಹಳ್ಳಿ, ಮುಂದೆ ಗ್ರೇಟರ್ ಬೆಂಗಳೂರಾಗಿ ಯಾವ ಹೆಸರಲ್ಲಿ ಗುರುತಿಸುವುದೋ ಇಲ್ಲಿ ನಿರ್ಧಾರವಾಗಲಿದೆ. ಅದು ಏನೇ ಇರಲಿ, ಈ ವಾರ್ಡ್ನ ಸಹಾಯಕ ಅಭಿಯಂತರ ನರಸಿಂಹ ಮೂರ್ತಿ ನಾಯಕ್ಗೆ ಒಂದು ಪ್ರಶ್ನೆ. ವಾರ್ಡ್ನಲ್ಲಿನ ರಸ್ತೆ, ಅಧಿಕೃತ ಕಟ್ಟಡ ಸಮಸ್ಯೆಗಳ ಬಗ್ಗೆ ಗಲ್ಲಿ ಗಲ್ಲಿ ಅಲೆದಿದ್ದೀರಾ ಅಥವಾ ಕಚೇರಿಯಲ್ಲಿ ಕುಳಿತು ಎಸ್ಟಿಮೇಟ್, MB, DC bill ಬರೆಯೋ ಲೆಕ್ಕಾಚಾರದಲ್ಲಿ ಮುಳುಗಿದ್ದೀರಾ? ಈ ಹಿಂದೆ ಕೆಎಂಸಿ ಕಾಯ್ದೆ ನಿಯಮಗಳನ್ನು ಕೆಲ ಮಾರ್ಪಾಟು ಮಾಡಿ ಬಿಬಿಎಂಪಿ ಅಧಿನಿಯಮ 2020 ಕಾಲಕಾಲಕ್ಕೆ ಹೊರಡಿಸುವ ಆಯುಕ್ತರ ಕಚೇರಿ ಆದೇಶಗಳು ಈ ವಾರ್ಡ್ನ ಸಹಾಯಕ ಅಭಿಯಂತರ ನರಸಿಂಹ ಮೂರ್ತಿ ನಾಯಕ್ಗೆ ಇಂಥ ಅತಿಕ್ರಮಣವನ್ನು ತಡೆಯಲು ಅಥವಾ ತೆರವುಗೊಳಿಸಲು ಕಾನೂನಿನ ಅರಿವಿನ ಕೊರತೆಯಿಂದ ಕ್ರಮ ವಹಿಸಿಲ್ಲವೇನೋ? ಈ ವಾರ್ಡ್ನ ಸಹಾಯಕ ಅಭಿಯಂತರ ನರಸಿಂಹಮೂರ್ತಿ ನಾಯಕ್ ಇನ್ನೂ ಹಳೆಯ ಬಿಸಿಸಿ, ಈಗಿನ ಬಿಬಿಎಂಪಿ ವ್ಯವಸ್ಥೆಯಲ್ಲೇ ಇದ್ದಂತಿದೆ. ಅಲ್ಲರಿ, ಘನ ಸರ್ಕಾರ ಅಂತಾರಾಷ್ಟ್ರೀಯ ಖ್ಯಾತಿಯ ರಾಜಧಾನಿ ಬೆಂಗಳೂರಿಗೆ ಹೊಸ ರೂಪ ನೀಡುವ ದೃಷ್ಟಿಯಿಂದ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ 2024ನ್ನು ಜಂಟಿ ಸದನ ಸಮಿತಿಯ ಪರಿಶೀಲನೆಗೆ ವಹಿಸಲು ತೀರ್ಮಾನಿಸಿದೆ. ಹೀಗಿರುವಾಗ ಪಾದಚಾರಿ ಮಾರ್ಗ ಅತಿಕ್ರಮಿಸಿ ಈ ರೀತಿ ಕಬ್ಬಿಣದ ಮೆಟ್ಟಿಲು, ರ್ಯಾಕ್ಗಳ ಅಳವಡಿಕೆ ಕಾಮಗಾರಿ ತಡೆಯುವಲ್ಲಿ ವಿಫಲರಾಗಿರುವ ನೀವು, ಹಲವು ವರ್ಷಗಳಿಂದ ಮಾತೃ ಇಲಾಖೆಗೆ ತೆರಳದೆ ಬಿಬಿಎಂಪಿಯಲ್ಲಿ ಜಾಂಡ ಹೂಡಿರುವ ನೀವು ಮಾತೃ ಇಲಾಖೆಗೆ ಹೋಗಪ್ಪ, ನಿಮಗೆ ಒಗ್ಗದ್ದು ಈ ಬಿಬಿಎಂಪಿ ಅಧಿನಿಯಮ. ಮುಂದೆ ಸುಪ್ರೀಂ ಕೋರ್ಟ್ನ ಆದೇಶ ಮೀರಿ ಆಯಾಕಟ್ಟಿನ ಹುದ್ದೆ ನಿರ್ವಹಿಸಿದ್ದ ಹಾಗೂ ನೂರಾರು ಕೋಟಿ ಕಾಮಗಾರಿ ನಿರ್ವಹಿಸಿದ್ದ ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಿಟಿಸಿಗಳು ಏನ್ ತೋರಿಸ್ತಾವೆ? ದಾಖಲಾತಿ ಸಹಿತ ಮುಂದಿನ ಎಪಿಸೋಡ್ನಲ್ಲಿ ತೋರಿಸೋಣ.